ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಒಬ್ಬರು ಸಿಸ್ಟರ್ನ ಸಪೋರ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಅವ್ರ ಚಾನಲ್ ನೇಮ್ ಬಂದು ಖುಷಿ ವಿತ್ ಲೈಫ್ ಅಂತ. ಸೊ ಸಿಸ್ಟರ್ ಬಂದು ಒಳ್ಳೆ ಒಳ್ಳೆ ಈ ಮಾಹಿತಿಗಳನ್ನ ಕೊಡ್ತಾರೆ, ಹೆಣ್ಮಕ್ಳಿಗೆ ತುಂಬ ಉಪಯೋಗ ಆಗುತ್ತೆ ಆ ಥರ ಮಾಹಿತಿಗಳನ್ನ ಕೊಡ್ತಾರೆ. ಸೊ ಸಿಸ್ಟರ್ ನನಗೆ ತುಂಬ ಇಷ್ಟ. ನಾನು ಅವ್ರ ಲೈವ್ಗೆ ಅವಾಗವಾಗ ಯಾವಾಗಾದರೂ ಅವರು ರೆಗ್ಯುಲರಾಗಿ ಲೈವ್ ಮಾಡಲ್ಲ, ಯಾವಾಗ ಲೈವ್ ಮಾಡ್ತಾರೋ ಅವಾಗ ಹೋಗಿ ವಿಸಿಟ್ ಕೊಡ್ತೀನಿ. ಸುಮ್ಮನೆ ಹಿಂಗೆ ತಮಾಷೆಗೆ ಮಾತಾಡ್ತಾ ಇರ್ತೀನಿ. ನನಗೆ ಅವ್ರದ್ರಲ್ಲಿ ತುಂಬ ಬೇಜಾರಾಗಿದೆ ಏನಂದರೆ, ಅವ್ರಿಗೆ ನಾನು ಒಂದು ಮಾತು ಹೇಳಿದ್ದೆ, ಸಿಸ್ಟರ್ ನಿಮ್ಮದು ಸಣ್ಣ ಒಂದು ತಪ್ಪಿದೆ, ಅದು ಸರಿ ಮಾಡ್ಕೊಳ್ಳಿ ಅಂತ. ತುಂಬ ಹುಡುಕಿದ್ರು, ಏನು ಯೋಚನೆ ಮಾಡಿದ್ರು, ಏನು ತಪ್ಪಿದೆ ಇರ್ಬೋದು, ಏನು ನನ್ನ ಹತ್ರ ತಪ್ಪಿದೆ ಅಂತ ಅವ್ರಿಗೂ ಸ್ವಲ್ಪ ತಲೆಯಲ್ಲಿ ಹುಳ ಬಿಟ್ಟಿದ್ದೆ. ಅವರು ಇದುವರೆಗೂ ಕಂಡುಹಿಡಿಯೋಕ್ಕೆ ಆಗಲೇ ಇಲ್ಲ. ಯಾಕಂದರೆ ನೆನ್ನೆನೋ ಏನೋ ಅವ್ರ ಲೈವ್ ನಾನು ಹೋಗಿದ್ದೆ. ಸೊ ಸರಿ, ಆವಾಗ ಒಬ್ಬರು ಬಂದು ಕಂಡು ಹಿಡಿದ್ರು, ಆ ಚಿಕ್ಕ ತಪ್ಪನ್ನೇ ಕಂಡು ಹಿಡಿದ್ರು. ನಾನು ಹೇಳೋವರೆಗೂ ಯಾರು ಕಂಡು ಹಿಡ್ದಿಲ್ಲ, ನಾನು ಹೇಳಿದ್ಮೇಲೆ ಯಾರೋ ಒಬ್ರು ಕಂಡು ಹಿಡಿದ್ರು. ಅದು ಏನು ಚಿಕ್ಕ ತಪ್ಪಂದರೆ, ನಿಮ್ಮ ವೀಡಿಯೋನ ನೀವು ನೈಟಲ್ಲಿ ಇಯರ್ಫೋನ್ ಹಾಕ್ಕೊಂಡು ಕೇಳಿ ನೋಡಿ, ಯಾವುದೇ ಒಂದು ವೀಡಿಯೋ ಇರಲಿ, ಅದರಲ್ಲಿ ನಿಮ್ಮದು ಫ್ಯಾನ್ ಸೌಂಡು ತುಂಬ ಇದೆ ಸಿಸ್. ಆ ಫ್ಯಾನ್ ಸೌಂಡ್ ಇರಿಟೇಟಿಂದ ಯಾರು ನಿಮ್ಮ ವೀಡಿಯೋ ನೋಡಲ್ಲ. ಸೀರಿಯಸ್ ಆಗಿ ಹೇಳ್ತೀನಿ, ಚಿಕ್ಕ ಕಾರಣ, ಆದರೆ ನಿಮ್ಮ ವೀಡಿಯೋನ ಯಾರು ನೋಡೋದೇ ಇಲ್ಲ. ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಆ ಫ್ಯಾನ್ನ ಆಫ್ ಮಾಡಿಬಿಟ್ಟು ನೆಕ್ಸ್ಟ್ ಟೈಮು ಕ್ಲಿಯಾರಿಟಿಯಾಗಿ ವೀಡಿಯೋ ಮಾಡಿ, ನಿಮಗೆ ವ್ಯೂಸು ಆಟೋಮೆಟಿಕ್ ಬರುತ್ತೆ. ಇನ್ನು ಇದು ನಾರ್ಮಲ್ ತಪ್ಪು, ಯಾರು ಕಂಡುಹಿಡಿಯೋಕ್ಕಾಗಿಲ್ಲ, ನಾನು ಹೇಳಿದೆ ಅದು ಬಿಟ್ಟಾಕಿ. ಆದರೆ ನೀವು ದೊಡ್ಡ ತಪ್ಪು ಏನು ಮಾಡ್ತಾ ಇದ್ದೀರಾ ಗೊತ್ತಾ? ಇನ್ಸ್ಟಾಗ್ರಾಮಿಂದ ನೀವು ತೆಗೆದ್ಬಿಟ್ಟು ಯೂಟ್ಯೂಬ್ಗೆ ಹಾಕ್ತಾ ಇರೋದು ಅದು ದೊಡ್ಡ ತಪ್ಪು. ನೀವು ನನ್ನ ಮಾತು ನಂಬ್ತಿರೋ ಇಲ್ವೋ, ಬೇರೆ ಯಾರು ದೊಡ್ಡ ಯೂಟ್ಯೂಬರ್ ಇರ್ತಾರಲ್ಲ ಅವ್ರಿಗೆ ಹೋಗಿ ಕೇಳಿ ನೋಡಿ, ಇದು ಸರಿನಾ ತಪ್ಪಾ ಅಂತ. ಯಾವಾಗಲೂ ಎಲ್ಲ ಯೂಟ್ಯೂಬರ್ಗೆ ಹೇಳ್ತೀನಿ, ಏನು ಮಾಡ್ತಾರೆ ಗೊತ್ತಾ, ಎಲ್ಲ ಯೂಟ್ಯೂಬರು ಇನ್ಸ್ಟಾಗ್ರಾಮಲ್ಲಿ ಶಾರ್ಟ್ಸ್ನ ತೆಗೆದ್ಬಿಟ್ಟು ಯೂಟ್ಯೂಬ್ಗೆ ಹಾಕ್ತಾರೆ. ಯಾಕೆ ಹೇಳಿ? ಇನ್ಸ್ಟಾಗ್ರಾಮಲ್ಲಿ ಜಾಸ್ತಿ ವೈರಲ್ ಆಗಿರೋ ವೀಡಿಯೋ ತೆಗ್ದಿಲ್ಲ ಹಾಕಿದ್ರೆ ಇಲ್ಲೂ ವೈರಲ್ ಆಗುತ್ತೆ, ನಾವು ಮುಂದೆ ಹೋಗೋಣ ಅಂತ ಅವ್ರ ಪ್ಲ್ಯಾನು. ಅರ್ಥ ಆಯ್ತಾ? ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಒಂದು ಮಾತು ಹೇಳ್ತೀನಿ, ಫಸ್ಟ್ ತಿಳ್ಕೊಳ್ಳಿ. ಫೇಸ್ಬುಕ್ಕು ಇನ್ಸ್ಟಾಗ್ರಾಮು ಸೇಮ್ ಸರ್ವರು, ಆದರೆ ಯೂಟ್ಯೂಬು ಬೇರೆ ಸರ್ವರು. ಆ ಥರ ಅದು ಈ ಸರ್ವರಿಂದ ತೆಗೆದು ಅಲ್ಲಿ ಹಾಕಿದ್ರೆ ತುಂಬ ದೊಡ್ಡ ತಪ್ಪಾಗುತ್ತೆ. ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಇವಾಗ ನಿಮ್ಗೆ ಕಾಪಿರೈಟ್ ಬಂದಿಲ್ಲ ಅಂದರೂ ಪರವಾಗಿಲ್ಲ, ಆದರೆ ನೀವು ಮಾನಿಟೈಸನ್ಗೆ ಅಪ್ಲೈ ಮಾಡ್ತೀರಲ್ಲ, ಆವಾಗ ಏನು ಮಾಡ್ತಾರೆ ಗೊತ್ತಾ, ಅವರು ನಿಮ್ಮ ಚಾನಲ್ನ ಹೋಲ್ಡ್ ಇಟ್ಬಿಡ್ತಾರೆ, ರೀಯೂಸ್ ಕಂಟೆಂಟ್ ಅಂತ ಬಂದ್ಬಿಡುತ್ತೆ. ಆವಾಗ ಒಂದೊಂದು ತಿಂಗಳು ಎರಡೆರಡು ತಿಂಗಳು ನೀವು ಇಷ್ಟೆಲ್ಲ ಕಷ್ಟಪಟ್ಟು ಸುಮ್ಮನೆ ವೇಟ್ ಮಾಡಬೇಕಾಗುತ್ತೆ ರೀ ಅಪ್ಲೈ ಮಾಡೋಕ್ಕೆ. ಫಸ್ಟು ಈ ತಪ್ಪನ್ನ ದಯವಿಟ್ಟು ಮಾಡಬೇಡಿ ಸಿಸ್ಟರ್, ನನಗೆ ತುಂಬ ಬೇಜಾರಾಯಿತು. ಒಂದು ಸಲ ನಾನು ನಿಮ್ಗೆ ಹೇಳಿದ್ದೀನಿ, ಮತ್ತೆ ಇನ್ಸ್ಟಾಗ್ರಾಮ್ ತೆಗ್ದು ಹಾಕಬೇಡಿ ಅಂತ, ಮತ್ತೆ ನೀವು ಅದೇ ತಪ್ಪು ಮಾಡಿದ್ದೀರ. ಕೋಪ ಬರುತ್ತೋ ಇಲ್ವಾ ನೀವೇ ಹೇಳಿ. ನಿಮ್ಮ ಮೇಲೆ ಸ್ವಲ್ಪ ನನಗೆ ಬೇಜಾರಾಯಿತು, ಏನು ಹೇಳಿದ್ದೀನಿ ಮತ್ತೆ ಅದೇ ತಪ್ಪು ಕೆಲಸ ಮಾಡಿದ್ರು ಅಂತ. ಸೊ ಅದು ಬಿಡಿ. ಇವಾಗ ನಿಮಗೆ ನಾನು ಒಂದು ಪ್ರಶ್ನೆ ಕೇಳ್ತಾನೆ ಇರ್ತೀನಿ, ಟೀಚರಾ ನೀವು, ಟೀಚರಾ ನೀವು ಅಂತ. ನೀವೇನು ಅಂದ್ಕೊಂಡ್ರೆ ಏನೋ ತಮಾಷೆಗೆ ಕೇಳ್ತಾ ಇದ್ದೀನಿ ಅಂತ. ನಾನು ತಮಾಷೆಗೆ ಯಾವತ್ತೂ ಯಾರಿಗೂ ಏನು ಕೇಳಲ್ಲ. ಸೊ ತಮಾಷೆ ಮಾಡ್ತಾಯಿದ್ದೆ, ಅದು ನಿಜಾನೇ, ಬಟ್ ಅದ್ರಿಗೊಂದು ಕಾರಣ ಇತ್ತು. ಇವಾಗ ನಿಮ್ಮ ಸ್ಕೂಲಲ್ಲಿ ಮಕ್ಕಳಿಗೆ ನೀವೆಲ್ಲ ಪಾಠ ಹೇಳ್ಕೊಡ್ತೀರಾ, ಏನಂತ ಹೇಳ್ಕೊಡ್ತೀರಾ? ಈ ಖುಷಿ ಮೇಡಮ್ ಬಂದು ಟೀಚರ್ ಅವರು, HM ಅಂತೆ. ಸೊ ಒಳ್ಳೆ ಪೋಸ್ಟಲ್ಲೇ ಇದ್ದಾರೆ. ಸೊ ಒಳ್ಳೆ ನಾಲೆಜ್ ಇದೆ ಅವ್ರಿಗೆ. ಎಷ್ಟು ನಾಲೆಜ್ ಇದೆ ಅಂದರೆ ಅವ್ರನ್ನ ನಾನು ತುಂಬ ನಂಬ್ತೀನಿ, ಅವ್ರು ಒಂದು ದಿವಸ ಅಲ್ಲ ಒಂದು ದಿವಸ ದೊಡ್ಡ ಯೂಟ್ಯೂಬರ್ ಆಗ್ತಾರಂತ. ಸೊ ಈ ಪ್ರಶ್ನೆಗೆ ಉತ್ತರ ಹೇಳಿ ಟೀಚರ್ ನೀವು.
ಏನಂದರೆ, ಇವಾಗ ನೀವು ಮಕ್ಕಳಿಗೆ ಪಾಠ ಮಾಡಿಕೊಡ್ತೀರಾ, ಮಕ್ಳಿಗೆ ಏನಂತ ಪಾಠ ಮಾಡ್ತೀರಾ? ನಿನಗೆ ಅನ್ಸಿದ್ ಬರಿಯಪ್ಪ, ಬೇರೆಯವ್ರದ್ದು ನೋಡು, ಕಾಪಿ ಮಾಡಬೇಡ ಅಂತ ಹೇಳ್ತೀರಾ ತಾನೆ ಟೀಚರ್ಸ್ ಎಲ್ಲ. ಎಲ್ಲ ಟೀಚರ್ಸ್ ಇದೇ ತಾನೇ ಹೇಳೋದು, ನಿನ್ಗೇನು ಎಷ್ಟು ಗೊತ್ತಿದೆ, ಎಷ್ಟು ಓದಿದೆಯಾ ಅಷ್ಟು ನೀನು ಬರೀ, ಬೇರೆಯವ್ರದ್ದು ಕಾಪಿ ಮಾಡಬೇಡ, ಕಾಪಿ ಮಾಡಿದ್ರೆ ನೀನು ಪಾಸ್ ಆಗಲ್ಲ ಅಂತ ಎಲ್ಲರೂ ಪ್ರತಿ ಒಂದು ಹೇಳಿರ್ತೀರಲ್ಲ, ನಿನ್ಗೆ ಎಷ್ಟು ಗೊತ್ತಿದೆ ಅಷ್ಟೇ ಬರಿ ಅಂತ. ಸೊ ನೀವೇನಕ್ಕೆ ಆ ಥರ ಎಲ್ಲ ಮಾಡ್ತಾ ಇಲ್ಲ ಟೀಚರ್? ನೀವು ಬೇರೆಯವ್ರ ಮಾತು ಕೇಳೇ ಕಾಪಿ ಮಾಡ್ತಾ ಇದ್ದೀರಾ ಹೊರತು ನಿಮ್ಮ ಮನಸ್ಸಲ್ಲಿ ಅನಿಸಿದ್ದು ನೀವು ಪ್ರಯತ್ನನೇ ಪಡ್ತಾ ಇಲ್ಲ. ಪ್ರತಿ ಒಬ್ಬರು ಅಷ್ಟೇ, ಯಾರು ಇಲ್ಲಿ ಪ್ರಯತ್ನ ಅವ್ರದಾಗ ಪಡ್ತಾ ಇಲ್ಲ. ಯಾರೋ ಒಂದು ಹೇಳ್ತಾರೆ ಅದನ್ನೇ ತಗೊಂಬಂದು ಇಲ್ಲಿ ಬರೀತೀರಾ, ಯಾರೋ ಒಂದು ಹೇಳ್ತಾರೆ ಅದನ್ನೇ ತಗೊಂಬಂದು ಬರೀತೀರಾ, ಯಾರೋ ಒಂದು ಹೇಳ್ತಾರೆ. ಹಿಂಗೆ ಆಗಿರೋದು ಯೂಟ್ಯೂಬಲ್ಲಿ, ಹಿಂಗೆ ನಾವೆಲ್ಲ ಸ್ಲೋ ಆಗಿರೋದು. ನನಗೇನು ಗೊತ್ತಾ, ಅವ್ರವ್ರದ್ದು ಟ್ಯಾಲೆಂಟಿಂದ ಬೆಳಿಬೇಕು. ನಿಮ್ಗೇನು ಅನಿಸುತ್ತೋ ಯೂಟ್ಯೂಬ್ ರೂಲ್ಸ್ನ ಫಾಲೋ ಮಾಡಿಕೊಂಡು ನಿಮ್ಗೆ ಅನ್ಸಿದ್ನ ನೀವು ಮಾಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಇಲ್ಲಿ ಯಾರು ಏನು ಗೊತ್ತೇನ್ರಿ, ಬರೀ ಒಂದೇ ದಿವ್ಸಕ್ಕೆ ಓಡಬೇಕು ಓಡಬೇಕು ಉದ್ಧಾರ ಆಗಬೇಕು ಅಂತ ಓಡ್ತಾ ಇದ್ದೀರಾ. ಓಡಿ, ನಾನು ಬೇಡ ಅನ್ನಲ್ಲ, ಕರೆಕ್ಟಾಗಿ ಓಡ್ತಾ ಇದ್ದೀವ ನೋಡ್ಕೊಂಡೋರಿ. ಬೇರೆಯವ್ರ ಮಾತಲ್ಲೇ ಬರೀ ನೀವು ಒತ್ತಲಾಡ್ತಾ ಇದ್ದೀರಾ ಹೊರತು ನಿಮ್ಮಾಗ ನೀವು ಏನು ಟ್ರೈ ಮಾಡ್ತಾ ಇಲ್ಲ ರೀ. ಅದೇ ನನಗೆ ಬೇಜಾರು. ಇವಾಗ ಸ್ವಲ್ಪ ಜನ ಏನು ಮಾಡ್ತಾರೆ, ಲೈವಲ್ಲಿ ಹೋಗ್ಬಿಟ್ಟು ಬೇಗ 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 subscribe ಮಾಡ್ಕೊಂಬಿಡ್ತಾರೆ. subscribe ಮಾಡಿ ಏನು ಯೂಸು? ಯಾರಿಗಾದ್ರೂ ಗೊತ್ತಾ ಏನಾದರೂ ಯೂಸಾ? ಹಾಯ್, ಫಸ್ಟು ನಮ್ಮ ವ್ಯೂಸ್ನ ಸ್ವಲ್ಪ ಜಾಸ್ತಿ ಮಾಡ್ಕೊಂಡು ಬರೋಕ್ಕೆ ಟ್ರೈ ಮಾಡಿ. ಇವಾಗ ನಾನು ಒಂದು ವೀಡಿಯೋ ಹಾಕ್ತೀನಿ ನೋಡಿ, ಅಮ್ಮಮ್ಮ ಅಂದ್ರೆ ಒಂದು 5 ಜನ ಓಡ್ ಬಂದು ನೋಡ್ತಾರೆ. ಯಾಕೆ ಹೇಳಿ? ನನ್ನ ಮಾತಲ್ಲಿ ಒಂದು ನಂಬಿಕೆ ಇದೆ ಅಂತ. ಇವಾಗ ಈ ಸಿಸ್ಟರ್ನೇ ತೊಗೊಳ್ಳಿ, ಒಂದು ಸಲ ಇವರೇ ಹೇಳಿದರು ಏನಂತ, ನಾನು ಯಾರ ವೀಡಿಯೋನೂ ನೋಡೋಲ್ಲ, ಪ್ಲೇ ಮಾಡಿಬಿಟ್ಟು ಇಟ್ಬಿಡ್ತೀನಿ, ಆದರೆ ನಿನ್ನ ವೀಡಿಯೋ ಮಾತ್ರ ನೋಡ್ತೀನಿ ಅಂತ. ನನ್ನ ವೀಡಿಯೋ ನಿಮ್ಗೆ ಏನಕ್ಕೆ ನೋಡ್ಬೇಕು ಅನಿಸ್ತು? ನನ್ನ ಮಾತಲ್ಲಿ ಏನೋ ಒಂದು ಸತ್ಯ ಇದೆ ಅಂತ ಅದ್ರಗೋಸ್ಕರ ನೀವು ನೋಡ್ತೀರಾ. ಇಲ್ಲಾಂದರೆ ಸುಮ್ಮನೆ ಯಾರು ಬಂದು ಇಲ್ಲಿ ನೋಡ್ಕೊಂಡು ಕೂತ್ಕೊಳ್ಳಲ್ಲ ಯಾರ ಬಗ್ಗೆನೋ, ಅರ್ಥ ಆಯ್ತಾ? ನೀವು ಯಾರೇ ಒಂದು ವೀಡಿಯೋ ನೋಡಿದ್ರು ಅವ್ರ ವೀಡಿಯೋದಲ್ಲಿ ಒಂದು ಅರ್ಥ ಇರುತ್ತೆ, ಅದನ್ನ ತಿಳ್ಕೊಳ್ಳಿ. ಖುಷಿ ಮೇಡಮ್, ನಿಮ್ಮ ವೀಡಿಯೋ ಎಷ್ಟು ಜನ ನೋಡಿದ್ದಾರೆ, ನಿಜವಾಗ್ಲೂ ಅವ್ರ ಮನಸ್ಸಿಂದ ನೋಡಿದ್ದಾರೆ ಅಂತ ನಾನಂತೂ ಹೇಳೋದೇ ಇಲ್ಲ. ಸುಮ್ಮನೆ ಏನೋ ಒಂದು ಬೇಕಾಬಿಟ್ಟು ನೋಡಿದ್ದಾರೆ, ನೈಸ್ ಅಂತ ಕಮೆಂಟ್ ಮಾಡಿದ್ದಾರೆ ಅಷ್ಟೇ. ಅವ್ರು ನಿಜವಾಗ್ಲೂ ನೋಡಿದರೆ ನಿಮ್ಗೆ ಒಳ್ಳೆ ಮಾಹಿತಿನ ಕೊಡ್ತಾಯಿದ್ರು. ಯಾಕಂದರೆ ನಮ್ಗೆ ಗೊತ್ತಿರೋದನ್ನ ಹೇಳ್ಕೊಡ್ಬೇಕು ಎಲ್ಲರಿಗೂ. ದಯವಿಟ್ಟು ತಿಳ್ಕೊಳ್ಳಿ, ಗೊತ್ತಿರೋದನ್ನ ಮನಸ್ಸಲ್ಲೇ ಇಟ್ಕೊಂಡಿದ್ರೆ ಏನು ದಬ್ಬಾಕಾಗುತ್ತೆ? ಯಾರಾದರೂ ಬಂದು ಕೇಳಿದ್ರ ಗೊತ್ತಿದೆಯಾ ಗೊತ್ತಿದೆ ಅನ್ನಿ, ಇಲ್ವಾ ಇಲ್ಲ ಅನ್ನಿ. ಆದರೆ ಸುಳ್ಳು ಸುಳ್ಳು ಹೇಳ್ಬೇಡಿ ಯಾರಿಗೂ, ಹಿಂಗೆ ಮಾಡಿದ್ರೆ ಹಿಂಗಾಗುತ್ತೆ ಅಂತ. ಸೊ ನನಗೆ ಅದು ಬೇಜಾರಾಗೋದು. ಈ ಯೂಟ್ಯೂಬರು ಒಂದೇ ಒಂದು ಮಾತು ಹೇಳಿದ್ದಾರೆ, ನೀನೇನಾದರೂ ತಪ್ಪು ಮಾಡಿದ್ರೆ ನಾನು ಕಾಪಿರೈಟ್ ಸ್ಟ್ರೈಕು ಕಮ್ಯುನಿಟಿ ಸ್ಟ್ರೈಕ್ ಕೊಡ್ತೀನಿ. ಅದು ಇರೋದು ಏನಕ್ಕೆ? ಮತ್ತೆ ನಾವು ತಪ್ಪು ಮಾಡಿದಾಗಲೇ ಅದು ಬರೋದು. ಇವಾಗ ನಾವು ತಪ್ಪು ಮಾಡಿದಾಗಲೇ ನಮ್ಗೆ ಗೊತ್ತಾಗೋದು, ಈ ತಪ್ಪು ಮಾಡಿದ್ದೀವಿ ಮತ್ತೆ ಮಾಡಬಾರ್ದು, ಆ ತಪ್ಪನ್ನ ಹೆಂಗೆ ಸಾಲ್ವ್ ಮಾಡ್ಬೇಕು ಅವಾಗಲೇ ನಮಗೆ ಗೊತ್ತಾಗೋದು. ತಪ್ಪಾಗುತ್ತೆ ತಪ್ಪಾಗುತ್ತೆ ಅಂತ ಭಯ ಬಿತ್ಕೊಂಡಿದ್ರೆ ಇಲ್ಲಿ ಏನು ಕೀಳೋಕ್ಕೂ ಆಗಲ್ಲ. ಸೀರಿಯಸ್ ಆಗಿ ಹೇಳ್ತೀನಿ, ಓಪನ್ ಆಗಿ ಹೇಳ್ತೀನಿ. ಸುಮ್ಮನೆ ಇಲ್ಲಿ ಹೆಂಗೆ ಗೊತ್ತೇನ್ರಿ, ಬರೀ ಬೇರೆಯವ್ರ ಮಾತಲ್ಲೇ ಬರೀ ನಿಂತಿದ್ದೀವಿ ಹೊರತು ನಮ್ಮ ಕೈಯಿಂದ ಏನು ಮಾಡೋಕ್ಕಾಗುತ್ತೆ ಅಂತ ಯಾರೂ ಯೋಚನೆ ಮಾಡ್ತಾಯಿಲ್ಲ. ಸೊ ನೀನು ನಾನು ನೀನು ನಾನು ಹಿಂಗೆ ಅಂದ್ಕೊಂಡಿದ್ರೆ ನಾವು ಒಂದೇ ಜಾಗದಲ್ಲಿ ಇರ್ತೀವಿ. ನೀವೇ ಹೇಳಿ, ಇವಾಗ ನನ್ನ ಚಾನಲ್ ನೇಮೇ ನೋಡಿ, ಯಾರಾದರೂ ನನ್ನ ಚಾನಲ್ ನೇಮ್ ನೋಡ್ಬಿಟ್ಟು ಏನು ಮಾಡ್ತಾರೆ ಗೊತ್ತಾ, ಏನು ಇವನು ಈ ಥರ ಇಟ್ಟಿದ್ದಾನೆ ಚಾನಲ್ ನೇಮ್ ಏನಿರ್ಬೋದು ಅಂತ ಬರ್ತಾರೆ. ಇದು ನನ್ನ ಟ್ಯಾಲೆಂಟು, ಅರ್ಥ ಆಯ್ತಾ? ಇದು ನಾನಾಗಿ ಮಾಡಿದ್ದು, ಯಾರಿಂದ ಕಲ್ತಿದ್ದೆ? ನಿಮ್ಮಿಂದಾನೇ ಕಲ್ತಿದ್ದು. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಫಸ್ಟು ನಾವೇನು ಮಾಡ್ತೀವೋ ಕೆಲಸನ ಅದು ಕರೆಕ್ಟಾಗಿ ಮಾಡ್ತಾ ಇದ್ದೀವಿ ಅಂತ ಫಸ್ಟು ನೋಡಿ. ನೀವೇನು ಮಾಡ್ತೀರಾ, ನಾವು ದೊಡ್ಡ ಯೂಟ್ಯೂಬರ್ ಹೇಳಿದ್ದಾರೆ, ಅವರು ಅಷ್ಟು ಇದು ವ್ಯೂಸ್ ಬಂದಿದೆ, ಇವ್ರು ಹೇಳೋ ಮಾತು ಸರಿ ಇರುತ್ತೆ, ಹಂಗೆ ಕಾಪಿ ಮಾಡ್ತೀರಾ. ಅದೇ ನೀವು ಮಾಡೋದು ದೊಡ್ಡ ಮಿಸ್ಟೇಕು. ಇವಾಗ ಎಲ್ಲ ಯೂಟ್ಯೂಬರ್ ಏನು ಗೊತ್ತೇನ್ರಿ, ಬರೀ ಅವ್ರು ಇವಾಗ ನೀವು ಹೇಳ್ತೀರಲ್ಲ ಕಂಟೆಂಟ್ ಅಂತ, ಅವ್ರಿಗೆ ಅದು ಒಂದು ಕಂಟೆಂಟು. ಇವಾಗ ಅವ್ರು ಆ ವೀಡಿಯೋನ ಓಡಿಸ್ಬೇಕು, ವ್ಯೂಸ್ ಬಡಿಸ್ಬೇಕು, ಇವಾಗ ಅವ್ರು ಸುಳ್ಳು ಹೇಳಲೇಬೇಕು. ನಿಜ ಅಂತ ಯಾರಾದರೂ ಹೇಳ್ತಾರಾ? ಎಲ್ಲ ಯೂಟ್ಯೂಬರ್ ಎಲ್ಲ ನಿಜಾನೇ ಹೇಳ್ತಾರಾ? ನಿಮ್ಮ ಮನ್ಸು ಮುಟ್ಟಿ ಹೇಳಿ, ಯಾರೂ ನಿಜ ಹೇಳಲ್ಲ ರೀ. ಯೂಟ್ಯೂಬ್ ಒಂದು ಬರೀ ಪೇಜ್ ಅಷ್ಟೇ, ಅರ್ಥ ಆಯ್ತಾ? ಅದೇ ನಿಜ ಅಲ್ಲ. ಈ ಯೂಟ್ಯೂಬ್ ಅವ್ರು ಏನು ಹೇಳ್ತಾರೆ ಗೊತ್ತಾ, ಏನಕ್ಕೆ ನಮಗೆ 1000 ಸಬ್ಸ್ಕ್ರೈಬರು 4000 ವಾಚ್ ಅವರ್ಸ್ ಕೊಟ್ಟಿರೋದು ಗೊತ್ತಾ? ಇಷ್ಟು ಜನ ನಿನ್ನ ನೋಡಿದ್ರೆ ನಾನು ನಿನಗೆ ಕೆಲಸ ಕೊಡ್ತೀನಿ ಅಂತ ಯೂಟ್ಯೂಬರ್ ಹೇಳೋದು. ಇವಾಗ ನೆಕ್ಸ್ಟು ಕೆಲಸ ಕೊಡ್ತೀನಿ ಅಂದರೆ ಪಿನ್ ಬರುತ್ತಲ್ಲ, ಪಿನ್ ಬಂದಿದ ತಕ್ಷಣ ದುಡ್ಡು ಬರಲ್ಲ. ಮಾಡಿರ್ತಾರಲ್ಲ ದೊಡ್ಡ ದೊಡ್ಡ ಅಕ್ಕಂದಿರು ಹಿಂಗೆ ಹಿಡಿದ್ಬಿಟ್ಟು ಬಂದ್ಬಿಡ್ತು ದುಡ್ಡೋ ದುಡ್ಡು ದುಡ್ಡೋ ದುಡ್ಡು ಅಂತೆ. ಅಯ್ಯೋ ಮಾಡ್ತೀನಿ ರೀ, ನನ್ನ ಹತ್ರ ಪಿನ್ ಬರಲಿ ನಾನು ಮಾಡ್ತೀನಿ. ಅವಾಗ ಇದು ಹೆಂಗೆ ಮಾಡ್ತೀನಿ ಅಂದರೆ ವೀಡಿಯೋನ ಲೈಫಲ್ಲಿ ಈ ಥರ ಹಿಡಿಲೇಬಾರ್ದು ಪಿನ್ನ, ಆ ಥರ ಮಾಡ್ತೀನಿ ವೀಡಿಯೋ. ನಾನು ವೇಟ್ ಮಾಡ್ತಾಯಿದ್ದೀನಿ ನನಗೂ ಒಂದು ಟೈಮ್ ಬರಲಿ ಅಂತ. ಸರಿ ಆಯಿತು ಬಿಡಿ. ಕುಸುಮ ಟಿ ಇದು ಮೇಡಮು ತುಂಬ ಒಳ್ಳೆಯವರು. ಮತ್ತು ಇನ್ನೊಂದೇನೆಂದರೆ ಎಲ್ಲನೂ ಚೆನ್ನಾಗಿದೆ ಅವ್ರದ್ದು, ಅವ್ರದ್ದೇನು ತೊಂದರೆ ಇಲ್ಲ. ಬಟ್ ಬೇರೆಯವ್ರ ಮಾತಿಂದ ಅವರು ಮಿಸ್ ಹೊಡಿತಾ ಇದ್ದಾರೆ. ಸೊ ಅವ್ರ ಚಾನಲ್ಗೆ ಹೋಗಿ ವಿಸಿಟ್ ಮಾಡಿ, ತುಂಬ ಒಳ್ಳೆ ಒಳ್ಳೆ ಮಾಹಿತಿ ಕೊಡ್ತಾರೆ. ದಯವಿಟ್ಟು ಅವ್ರಿಗೆ subscribe ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಬಟ್ ಅವ್ರಿಗೆ ವ್ಯೂಸ್ ಕೊಡಿ, ವಾಚ್ ಅವರ್ಸ್ ತುಂಬ ಮುಖ್ಯ. ನೀವು ಪ್ರತಿಯೊಂದು ವೀಡಿಯೋ ಯಾರದೇ ಇರಲಿ ಪ್ರತಿಯೊಂದು ಫುಲ್ ನೋಡಿ. ನನಗೆ ಗೊತ್ತು, ಒಂದು ದಿವ್ಸಕ್ಕೆ ಒಂದು ನೋಡಿ, ನಾನು ಹಂಗೆ ನೋಡೋದು, ಒಂದೋ ಎರಡೋ ನೋಡ್ತೀನಿ, ಪ್ರತಿಯೊಂದು ನೋಡೋಕ್ಕಂತೂ ಆಗೋದೇ ಇಲ್ಲ, ಅದು ನಾನು ಒಪ್ಕೊತೀನಿ. ಬಟ್ ನಾನೇನು ಹೇಳ್ತೀನಿ, ಯೂಟ್ಯೂಬವ್ರು ಒಂದೇ ಹೇಳೋದು, ನಿನ್ನ ಟ್ಯಾಲೆಂಟಿಂದ ಏನು ಮಾಡೋಕ್ಕಾಗುತ್ತೋ ಅದು ಮಾಡಪ್ಪ ಅಷ್ಟೇ ಅವ್ರು ಕೇಳೋದು. ನಿನ್ನ ಜನ ನೋಡಬೇಕು, ನಿನ್ನ ಜನ ಗುರುತಿಸ್ಬೇಕು, ನೀನು ಹೇಳೋ ಮಾತಲ್ಲಿ ಸತ್ಯ ಅಂತ ಅನ್ನಿಸ್ಬೇಕು, ಆವಾಗಲೇ ನೀನು ಒಂದು ದೊಡ್ಡ ಯೂಟ್ಯೂಬರ್ ಆಗ್ತೀಯ ಅಂತ ಎಲ್ಲ ಜನ ಹೇಳೋದು. ನಾನು ಈ ಮೇಡಮ್ಗೆ ಅಷ್ಟೇ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ, ನೀವು ಇಷ್ಟು ಶಾರ್ಪ್ ಇರೋರು ಬೇರೆಯವ್ರ ಮಾತಿಗೆ ಹೆಂಗೆ ಮರಳಾಗ್ತಾ ಇದ್ದೀರಾ ನನಗೆ ಗೊತ್ತಿಲ್ಲ. ಒಂದು ಮಾತು ನೀವು ನನಗೆ ಹೇಳಿದ್ರೆ ನಿನಗೆಲ್ಲ ಗೊತ್ತಪ್ಪ ನಿನ್ನ ಟ್ಯಾಲೆಂಟ್, ನನಗೇನು ಗೊತ್ತಿಲ್ಲ, ನಾನು ಒಂದು ತಿಂಗಳಿಂದ ಆಗ್ತಾಯಿದ್ದೀನಿ ವೀಡಿಯೋ, ನಂದು ಫಸ್ಟ್ ವೀಡಿಯೋ ನೋಡಿ ಇಷ್ಟು ಮಾತಾಡ್ತೀನಿ, ಹೆಂಗೆ ಕಲ್ತ್ಕೊಂಡೆ ನಾನಾಗಿ, ನಾನು ಪ್ರಾಕ್ಟೀಸ್ ಮಾಡಿ. ಇವಾಗ ಹೆಂಗೆ ನೀವು ಹೇಳ್ತೀರಾ ಎಕ್ಸಾಮ್ಗೆ ಪ್ರಾಕ್ಟೀಸ್ ಮಾಡಬೇಕು, ಆವಾಗಲೇ ಚೆನ್ನಾಗಿ ಮಾರ್ಕ್ ತೆಗಿಯೋಕ್ಕಾಗೋದಂತ. ಪ್ರಾಕ್ಟೀಸ್ ಮನ್ಸಿಗೆ ಎಷ್ಟು ಪ್ರಾಕ್ಟೀಸ್ ಮಾಡ್ತೀವೋ ಅಷ್ಟು ಪರ್ಫೆಕ್ಟ್ ಆಗ್ತೀವಿ. ನೀವೆಲ್ಲರೂ ಪ್ರತಿಯೊಬ್ಬರು ಟ್ಯಾಲೆಂಟ್ ಇರೋರು ನಾನು ನಂಬ್ತೀನಿ, ನೀವು ನಿಮ್ಮನ್ನ ನಂಬ್ತಾ ಇಲ್ಲ. ಏನು ಗೊತ್ತಾ, ಒಂದು 10 ವೀಡಿಯೋ ಓಡಿಲ್ಲ ಅಂದರೆ ಏನು ಮಾಡ್ತೀರಾ, ಹಂಗೆ ಸ್ಲೋ ಆಗಿಬಿಡ್ತೀರಾ, ಬೇರೆಯವ್ರ ಮಾತಲ್ಲಿ ಹೋಯ್ತೀರಾ, ಬೇರೆಯವ್ರ ಲೈವಲ್ಲಿ ಹೋಯ್ತೀರಾ, ಎಲ್ಲ ಅವ್ರು ಹೇಳಿದ್ದೆ ಕಲ್ತ್ಕೊಂತೀರಾ ಹೊರ್ತು ನಿಮ್ಮ ಮೈಂಡಿಗೆ ಏನು ಗೊತ್ತಾ, ಬೇರೆಯವ್ರ ಮಾತೇ ಓಡ್ತಾ ಇದೆ ಹೊರ್ತು ನಾನೇನು ಮಾಡೋಕ್ಕಾಗುತ್ತೆ ಅಂತ ಓಡ್ತಾನೆ ಇಲ್ಲ. ಪ್ರತಿ ಒಬ್ರಿಗೂ ನಾನು ಹೇಳ್ತಾ ಇದ್ದೀನಿ. ಸೊ ನನ್ನ ಮಾತಲ್ಲಿ ಏನಾದರೂ ತಪ್ಪು ಸರಿ ಏನೇ ಇರಲಿ ಬಂದು ಹೇಳಿ, ನಾನು ಸರಿ ಮಾಡ್ಕೊತೀನಿ. ನಾನು ಮನುಷ್ಯನೇ, ಪ್ರತಿಯೊಬ್ಬ ಮನುಷ್ಯನೂ ತಪ್ಪು ಮಾಡೇ ಮಾಡ್ತಾರೆ. ಬಟ್ ಖುಷಿ ಮೇಡಮು ಅವರು ಕನ್ಫ್ಯೂಸಲ್ಲಿ ಓಡಾಡ್ತಾ ಇದ್ದಾರೆ. ಸೊ ನನಗೆ ಬೇಜಾರಾಯಿತು, ಏನು ಮೇಡಮ್ ಎಲ್ಲ ತಿಳ್ಕೊಂಡವರೇ ಈ ಥರ ಮಾಡಿದ್ರೆ ಹೆಂಗೆ ಅಂತ. ಸೊ ಟ್ಯಾಲೆಂಟ್ ಅನ್ನೋದು ಯಾರಪ್ಪ ಸೊತ್ತಲ್ಲ ರೀ, ಎಲ್ಲರಿಗೂ ಇದ್ದೇ ಇರುತ್ತೆ, ಅರ್ಥ ಆಯ್ತಾ? ದಯವಿಟ್ಟು ಮೇಡಮ್ಗೆ ಆದಷ್ಟು ಸಪೋರ್ಟ್ ಮಾಡಿ, ಒಂದು ಒಳ್ಳೆ ಯೂಟ್ಯೂಬರ್ ಆಗ್ತಾರಂತ ನಾನು ನಂಬಿದ್ದೀನಿ. ಆ ಮೇಡಮ್ಗೆ ಒಂದು ಸಲ ಲೈವಲ್ಲೇ ಹೇಳಿದೆ, ಎಷ್ಟು ದಿವಸ ಆಗ್ಬೋದು ಅಂತ ಕೇಳಿದೆ. ಸುಮ್ಮನೆ ನಾನು ಹೇಳ್ದೆ ಒಂದು 6 ತಿಂಗಳು ಅಂತ. ಅದರಲ್ಲೇ ಅವ್ರದ್ದು ಇದು ಕಾನ್ಫಿಡೆಂಟ್ ಡೌನ್ ಆಗಿಬಿಡ್ತು. ಒಂದು ಮಾತಿಗೆ ಕಾನ್ಫಿಡೆಂಟ್ ಡೌನ್ ಆಗಿಬಿಟ್ರೆ ಮತ್ತೆ ನಾವೇನು ಸಾಧಿಸೋಕ್ಕಾಗುತ್ತೆ? ಯೂಟ್ಯೂಬಲ್ಲಿ ಎಷ್ಟೋ ಜನ ಹಿಂಗಾಗುತ್ತೆ ಹಂಗಾಗುತ್ತೆ ಅಂತ ನಮ್ಗೆ ಬೈಯೋರು ಇದ್ದಾರೆ, ಚೆನ್ನಾಗಿ ಮಾತಾಡೋರು ಇದ್ದಾರೆ, ಅರ್ಥ ಆಯ್ತಾ? ಎರಡೂ ಇದೆ ರೀ. ಇದು ಒಂಥರ ಎಲ್ಲ ಮಿಕ್ಸೆಡು. ಇವು ಹೊಸಬ್ರು ಬರ್ತಿರಲ್ಲ ಇಲ್ಲಿ, ಈ ಥರ ನಂಬ್ಕೊಂಬರ್ಬೇಡಿ. ಇಲ್ಲಿ ಒಳ್ಳೆಯವರೇ ಸಿಗ್ತಾರಂತ ನಂಬ್ಕೊಂಡು ಬರೋಕ್ಕೆ ಹೋಗಬೇಡಿ. ಇಲ್ಲಿ ಕೆಟ್ಟವರು ಇದ್ದಾರೆ, ಒಳ್ಳೆಯವರು ಇದ್ದಾರೆ, ನಾಟಕ ಮಾಡೋರು ಇದ್ದಾರೆ, ಎಲ್ಲರೂ ಇದ್ದಾರೆ, ಮಿಕ್ಸೆಡ್ ಇದ್ದಾರೆ. ಇದರಲ್ಲಿ ಹೆಂಗೆ ನಮ್ಮ ಜೀವನ ಹೆಂಗಿದೆಯೋ ಅದೇ ಥರನೂ ಇಲ್ಲೇ ಇದ್ದಾರೆ. ಸೊ ದಯವಿಟ್ಟು ಎಲ್ಲ ಕಲ್ತ್ಕೊಳ್ಳಿ. ಕಲ್ತ್ಕೊಂಡು ನೀವೇನು ಮುಂದೆ ಹೋಗಬೇಕು ಆ ಥರ ಹೋಗಿ ಅಂತ ನಾನು ಒಂದು ಚಿಕ್ಕ ಒಂದು ಸಜೆಷನು. ನಾನು ಹೇಳಿರೋ ಮಾತಲ್ಲಿ ನಿಮ್ಗೇನಾದರೂ ತಪ್ಪು ಅನಿಸಿದೆ ದಯವಿಟ್ಟು ಹೇಳಿ. ಆದರೆ ಇನ್ಸ್ಟಾಗ್ರಾಮಲ್ಲಿ ತೆಗೆದುಬಿಟ್ಟು ಹಾಕೋದು ತುಂಬ ಡೇಂಜರ್. ಯಾಕೆ ಆ ಥರ ಹೇಳ್ತೀನಿ ಅಂದರೆ, ಇವಾಗ ನೋಡಿ, ನೀವು ಫೇಸ್ಬುಕ್ಕಲ್ಲೆಲ್ಲ ನೀವು ರೀಲ್ಸ್ ನೋಡ್ತಾ ಇರ್ತೀರ, ನೋಡಿರ್ತೀರ ತಾನೆ? ಆ ರೀಲ್ಸಲ್ಲಿ ಇನ್ಸ್ಟಾಗ್ರಾಮ್ ರೀಲ್ಸು ಬರುತ್ತೆ. ಇನ್ಸ್ಟಾಗ್ರಾಮು ಫೇಸ್ಬುಕ್ಕು ಒಂದೇ ಸರ್ವರು, ಅರ್ಥ ಆಯ್ತಾ? ಇವಾಗ ನೀವು ಹೆಂಗೆ ಗೂಗಲ್ ಪೇ ಮತ್ತು ಫೋನ್ಪೇ ಯೂಸ್ ಮಾಡ್ತೀರಾ, ಅದೆರಡು ಒಂದೇ ಸರ್ವರು. ಸರ್ವರ್ಸ್ನ ಡಿಫ್ರೆಂಟ್ ಮಾಡಬೇಡಿ. ಇನ್ನೊಂದೇನು ಮಾಡ್ತೀರಾ ಗೊತ್ತಾ? ಇವಾಗ ಇನ್ನೊಂದು ನಿಮಗೆ ಒಂದು ಉದಾಹರಣೆ ಕೊಡ್ತೀನಿ. ಏನಂದರೆ, ಇವಾಗ ನೀವು ಬ್ಯಾಂಕಲ್ಲಿ ಒಂದು ಲೋನ್ ತೊಗೊಂಡಿರ್ತೀರ, ಆ ಲೋನ್ನ ನೀವು ಕಟ್ಟೋಕ್ಕಾಗಲ್ಲ. ಮತ್ತು ಬೇರೆ ಬ್ಯಾಂಕಲ್ಲಿ ಅಪ್ಲೈ ಮಾಡ್ತೀರಾ ಲೋನ್, ಆದರೆ ಆಗಲ್ಲ. ಯಾಕಂದರೆ ನಿಮ್ಮ ಡೀಟೇಲ್ಸ್ ಎಲ್ಲ ಬೇರೆ ಬ್ಯಾಂಕಲ್ಲೂ ಇರುತ್ತೆ, ಡೇಟಾ ಎಲ್ಲ, ಅರ್ಥ ಆಯ್ತಾ? ಅದೇ ಥರ ಇದೂ ದಯವಿಟ್ಟು ಎಲ್ಲ ತಿಳ್ಕೊಂಡು ಕೆಲಸ ಮಾಡಿ. ನನಗೂ ಏನು ಗೊತ್ತಿಲ್ಲ ರೀ, ನಾನು ಹೋಗ್ತಾ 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 ಕಲಿತಾ ಇದ್ದೀನಿ. ಕಲಿಯೋದು ತುಂಬ ಇದೆ, ಅರ್ಥ ಆಯ್ತಾ? ನನಗೆ ಯಾವತ್ತು ಎಲ್ಲ ಗೊತ್ತು ಅಂತ ನಾನು ಯಾವತ್ತೂ ಹೇಳಲ್ಲ. ನಿಮ್ಮ ಹತ್ರ ಏನಾದರೂ ಪ್ಲ್ಯಾನ್ ಇದ್ದರೆ ಹೇಳ್ಕೊಡಿ, ಕಲ್ತ್ಕೊತೀನಿ. ಅದರಲ್ಲೇನಿದೆ ಏನಿದೆ ಯಾರಿಗಾದ್ರೂ ನನಗೆ ಗೊತ್ತಿರೋದು ಮಾತಾಡ್ತೀನಿ. ಇಷ್ಟೊತ್ತು ನಾನು ಮಾತಾಡ್ತಿದ್ದಲ್ಲ, ನಾನು ಒಂದು ಟ್ಯಾಲೆಂಟ್ ರೀ, ಅರ್ಥ ಆಯ್ತಾ? ಇಷ್ಟು ಮಾತು ನಾನು ಮೈಂಡಿನಾನೇ ಮಾತಾಡ್ತಾ ಇರೋದು, ಅರ್ಥ ಆಯ್ತಾ? ದಯವಿಟ್ಟು ಎಲ್ಲ ಒಂದೊಂದು ಪ್ರತಿಯೊಂದನ್ನ ಕಲ್ತ್ಕೊಳ್ಳಿ, ಅರ್ಥ ಆಯ್ತಾ? ಸುಳ್ಳು ಹೇಳ್ತಾರಲ್ಲ ಅವರೆಲ್ಲ ದೊಡ್ಡ ದೊಡ್ಡ ಯೂಟ್ಯೂಬ್ರು, ಅದು ಮಾತ್ರ ಕಲ್ತ್ಕೊಳಕ್ಕೆ ಹೋಗ್ಬೇಡಿ. ಇದು ಜಸ್ಟ್ ಒಂದು ಪೇಜ್ ಅಷ್ಟೇ. ನೀವು ಕೆಲಸ ಮಾಡಿದ್ರೆ ಆ್ಯಡ್ ಕೊಡ್ತಾರೆ, ದುಡ್ಡು ಬರುತ್ತೆ, ಇಷ್ಟೇ ಮ್ಯಾಟ್ರು. ಇದನ್ನ ಸುತ್ತಿ ಬಳಸಿ ಹೆಂಗೋ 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 ಹೇಳ್ತಾರೆ, ಅದು ನನಗೆ ಬೇಜಾರಾಗ್ಬಿಟ್ಟಿದೆ. ಫಸ್ಟ್ ಟೈಮ್ ನಾನು ಯೂಟ್ಯೂಬ್ ಬಂದಾಗ ನಾನು ಕಲ್ತ್ಕೊಂಡಿದ್ದು ಏನಂತ ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ಸೊ ಹಿಂಗೆ ಹೇಳ್ತಾ ನಮ್ಮ ಮೇಡಮ್ಗೆ ಚಾನಲ್ನ ಟೈಟಲಲ್ಲಿ ಹಾಕಿರ್ತೀನಿ, ದಯವಿಟ್ಟು ಹೋಗಿ ಸಪೋರ್ಟ್ ಮಾಡಿ. ಅವ್ರ ಕಾನ್ಫಿಡೆನ್ಸ್ ತೀರಾ ಡೌನ್ ಆಗಿಬಿಟ್ಟಿದೆ, ಅರ್ಥ ಆಯ್ತಾ? ನನ್ನ ಮಾತಲ್ಲಿ ಏನಾದರೂ ಸರಿ ತಪ್ಪಿದ್ರೆ ದಯವಿಟ್ಟು ತಿಳಿಸಿ ಅಂತ ಹೋಗ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್.